ಹಾಯ್ ಎಲ್ಲರಿಗೂ, welcome to Anupama Putta Prapancha. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಅಂಗನವಾಡಿನಲ್ಲಿ ಕೊಡೋ ಹಾಲು ಪೌಡರ್ನಿಂದ paneerನ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಇದೇ ಥರ ಮಾಡ್ಕೊಳ್ಳಿ. ಎಷ್ಟೋ ಜನಗಳಿಗೆ paneer ಬೇಗ ಬೇಕು ಅಂದರೆ ಎಲ್ಲೂ ಸಿಗಲ್ಲ. ಎಷ್ಟೋ ಸೈಡು ಹಳ್ಳಿ ಸೈಡೆಲ್ಲ paneer ಸಿಗೋದಿಲ್ಲ, ಸಿಟಿಗೆ ಹೋಗಬೇಕು. ಅದ್ರ ಬದಲು ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ಒಡೆದೋಗಿರೋ ಹಾಲಿಂದನೂ ಮಾಡ್ಕೋಬೋದು. ನಾನು ಹಾಲು ಪೌಡರ್ನ ಎಷ್ಟೋ ಜನ ತುಂಬ ಜನ ವೇಸ್ಟ್ ಮಾಡ್ತಾರೆ. ಈ ಥರ ಅಂಗನವಾಡಿನಲ್ಲಿ ಕೊಡೋ ಹಾಲು ಪೌಡರ್ನಿಂದನಾದರೂ ಸರಿ, ಇಲ್ಲ ರೆಡಿಮೇಡು ಅಂಗಡಿನಲ್ಲಿ ಸಿಗೋ ಹಾಲು ಪೌಡರ್ನಿಂದನಾದರೂ ಸರಿ, ಈ ಥರ ನೀಟಾಗಿ ಎಷ್ಟು ರುಚಿಯಾಗಿರುತ್ತೆ ಈ ಥರ paneerನ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ನಾವು ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕು ಅಂದರೂ ನಾವು ಯಾವ ರೆಸಿಪಿನ paneerನಲ್ಲಿ ಮಾಡಬೇಕು ಅಂದರೂ ತೊಗೊಂಡು ನಾವು ಬಳಸ್ಕೋಬೋದು. ಎಲ್ಲೂ ಅಂಗಡಿಗೆ ಹೋಗಿ ತೊಗೋಬೇಕು ನಾವು ಅವಶ್ಯಕತೆಯೇ ಇರಲ್ಲ. ಎಷ್ಟೋ ಜನಗಳಿಗೆ ಸಿಗಲ್ಲ, ಹಳ್ಳಿ ಸೈಡೆಲ್ಲ paneerಎಲ್ಲ ಸಿಗಲ್ಲ, ಸಿಟಿನಲ್ಲಿ ಮಾತ್ರ ಸಿಗುತ್ತೆ. ಎಷ್ಟೋ ಕಡೆ ಅವೈಲಬಲ್ ಇರಲ್ಲ ಇದು. ಅದಕ್ಕೋಸ್ಕರ ಈ ಥರ ಈಸಿಯಾಗಿ ಹೇಗೆ paneer ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈ ಸ್ಟೋರ್ ಮಾಡಿನೂ ಇದನ್ನು ನಾವು ಇಟ್ಕೋಬೋದು. ಆವಾಗಲೇ ಮಾಡ್ಕೋಬೇಕು ಅನ್ನೋ ಥರ ಏನಿರಲ್ಲ. ಈ ಥರ ಕ್ಯೂಬ್ ಥರ ಕಟ್ ಮಾಡಿ ನಾವು ಇಟ್ಕೊಂಡು ಯಾವಾಗ ಬೇಕಾವಾಗ ಪಾಲಕ್ paneer ಈ ಥರ ಹೋಟೆಲ್ ಸ್ಟೈಲ್ನಲ್ಲೆಲ್ಲ ಗ್ರೇವಿ ಎಲ್ಲ ಮಾಡ್ಕೋಬೋದು. ಬನ್ನಿ ಇವಾಗ paneer ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ತುಂಬ ಸುಲಭ, ಎಷ್ಟು ಬೇರೆ ಯಾವುದೇ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಿಲ್ಲ. ಒಂದು 2-3 ಐಟಮ್ ಇದ್ದರೆ ಸಾಕು. ನೋಡಿ ನಾನೀಗ ತೋರಿಸ್ತಾ ಇದ್ದೀನಿ. ಒಂದು ಬೌಲ್ ಹಾಲು ಪೌಡರ್ ತೊಗೊಂಡಿದ್ದೀನಿ, ಒಂದು ಗ್ಲಾಸ್ ವೆನಿಗರ್, ಒಂದು ಅರ್ಧ ಗ್ಲಾಸು ವೆನಿಗರ್ ತೊಗೊಂಡಿದ್ದೀನಿ. ವೆನಿಗರ್ ಇಲ್ಲ ಅನ್ನೋರು ನಿಂಬೆಹಣ್ಣಿನ ರಸನ ಹಿಂಡ್ಕೊಂಡು ಇಟ್ಕೋಬೋದು. ಈ ಥರ ಒಂದು ಜಾಲರಿ, ಒಂದು ಬಟ್ಟೆ, ಒಂದು ಬೌಲು ನೀರಿದ್ದರೆ ಸಾಕು, ಬೇಗ ಆಗಿಬಿಡುತ್ತೆ. ಈಗ ನಾನು ಯಾವ ಬೌಲ್ನಲ್ಲಿ ಹಾಲು ಪೌಡರ್ನ ತೊಗೊಂಡಿದ್ದೆ ಅದೇ ಬೌಲ್ನಲ್ಲಿ 3 ಬೌಲು ನೀರು ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಫಸ್ಟೇ ಈ ಥರ 3 ಬೌಲ್ ನೀರು ಹಾಕ್ಕೊಂಡು ಹಾಲು ಪೌಡರ್ನ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀವು ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಕುದಿಸ್ಕೋಬೋದು. ಇಲ್ಲ ಅಂದರೆ ಈ ಥರ ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ ನೀರು ಬಿಸಿ ಬಿಸಿ ಆದಮೇಲೆ, ಸ್ವಲ್ಪ ಉಗುರು ಬೆಚ್ಚಗಾದಮೇಲೆ ನೀವು ಹಾಲು ಪೌಡರ್ನ ಹಾಕೋಬೋದು. ಆ ಥರ ಹಾಕ್ಕೊಂಡ್ರೆ ಬೇಗ ಮಿಕ್ಸ್ ಆಗುತ್ತೆ, ಗಂಟಾಗಲ್ಲ ಅಂತ ಸ್ವಲ್ಪ ನೀರು ಬಿಸಿ ಆದಮೇಲೆ ನಾನು ಹಾಕ್ಕೋತಾ ಇದ್ದೀನಿ. ನೀವು ಬೇಕಾದರೆ ಫಸ್ಟೇ ನೀರಿಗೆ ಮಿಕ್ಸ್ ಮಾಡಿಕೊಂಡು ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಕುದಿಸ್ಕೋಬೇಕಾಗುತ್ತೆ. ನಾನು ಈ ಥರ ಸ್ವಲ್ಪ ಬಿಸಿ ಆದಮೇಲೆ ನೀರು ಹಾಲು ಪೌಡರ್ನ ಈ ಥರ ಹಾಕ್ಕೊಂಡು ಬೇಗ ಮಿಕ್ಸ್ ಆಗುತ್ತೆ ಅಂತ ನಾನು ಈ ಥರ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಆ ಥರನೂ ಮಾಡ್ಕೋಬೋದು. ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ನೀವು ಕುದಿಸ್ಕೋಬೋದು. ಯಾಕೆಂದರೆ ಇದು ಹಾಲು ಪೌಡರ್ ಆಗಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇದೆ. ಯಾವುದೇ ಕಾರಣಕ್ಕೂ ಬೇರೆ ನಾವು ಪ್ಯಾಕೆಟ್ ಹಾಲೆಲ್ಲ ಯೂಸ್ ಮಾಡಿದ್ರೆ, ಡೈರಿ ಹಾಲೆಲ್ಲ ಯೂಸ್ ಮಾಡಿದ್ರೆ ಅಷ್ಟು ಕೈ ಆಡಿಸೋ ಅವಶ್ಯಕತೆ ಇರಲ್ಲ. ಇದು ಪೌಡರಿಂದ ಮಾಡ್ತಿರೋದ್ರಿಂದ, ಹಾಲು ಪೌಡರಿಂದ ಮಾಡ್ತಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಯಾವುದೇ ಕಾರಣಕ್ಕೂ ನೀವು ಕೈನ ಬಿಡದೇ ಇರೋ ಹಾಗೆ ಈ ಥರ ಕೈನ ಎಲ್ಲ ಫುಲ್ಲು ಗಂಟೆಲ್ಲ ಮಿಕ್ಸ್ ಆದಮೇಲೆ ಈ ಥರ ಎಲ್ಲ ಸ್ವಲ್ಪನೂ ಗಂಟಿರಬಾರ್ದು. ಆ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮಲ್ಲಿ ನೀಟಾಗಿ ಈ ಥರ ಕೈ ಆಡಿಸ್ತಾ ಆಡಿಸ್ತಾ ಈಗ ನೋಡಿ ಮಿಕ್ಸ್ ಆಗಿದೆ ಎಲ್ಲ, ಸ್ವಲ್ಪನೂ ಗಂಟಿಲ್ಲ. ಈ ಥರ ಎಲ್ಲ ಗಂಟಿಲ್ದೇ ಇರೋ ಹಾಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮಲ್ಲಿ ನೀಟಾಗಿ ಕುದಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಕೈ ಆಡಿಸ್ತಾನೆ ಇರಬೇಕು, ಯಾವುದೇ ಕಾರಣಕ್ಕೂ ಕೈನ ಬಿಡಬೇಡಿ. ಯಾಕೆಂದರೆ ಹಾಲು ಪೌಡರ್ ಆಗಿರೋದ್ರಿಂದ ತಳ ಕಚ್ಚಿಬಿಡುತ್ತೆ. ಯಾವುದೇ ಕಾರಣಕ್ಕೂ ಕೈ ಬಿಡದೇ ಇರೋ ಹಾಗೆ ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕೈ ಆಡಿಸ್ತಾನೆ ಇರಬೇಕು. ಯಾವುದೇ ಕಾರಣಕ್ಕೂ ಕೈ ಆಡಿಸೋದನ್ನು ನಿಲ್ಲಿಸ್ಬೇಡಿ, ಯಾಕೆಂದರೆ ಹಾಲು ಪೌಡರ್ ಆಗಿರೋದ್ರಿಂದ ತಳ ಹಿಡಿದು ಬಿಡುತ್ತೆ. ಆಗ ನಾವು ವೆನಿಗರೆಲ್ಲ ಹಾಕಿದಾಗ ಅದು ಫುಲ್ಲು ಕೆಳಗಡೆ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಥರ ಬಂದ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ಕೈ ಬಿಡದೇ ಇರೋ ಹಾಗೆ ನೀವು ತಿರುಗಿಸುವಾಗ ಗೊತ್ತಾಗುತ್ತೆ ತಳ ಹಿಡೀತಿದೆಯೋ ಇಲ್ವೋ ಅಂತ. ಅದನ್ನು ನೋಡ್ಕೊಂಡು ನೋಡಿಕೊಂಡು ನೀವು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇನ್ನೂ ಸ್ವಲ್ಪ ಗಟ್ಟಿ ಇದೆ ಹಾಲು ಅಂತ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಪರವಾಗಿಲ್ಲ, ನೀವು ಬೇಕು ಅಂದರೆ ಹಾಲು ಯಾವ ಥರ ಇರುತ್ತೆ, ಯಾವ ಕನ್ಸಿಸ್ಟೆನ್ಸಿನಲ್ಲಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಬೇಕು ಅಂದರೆ ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋಬೋದು, ಅದರಿಂದ ಯಾವುದೇ ಥರದ ತೊಂದರೆ ಇಲ್ಲ. ನೋಡಿ, ಈ ಥರ ಹಾಲು ಕುದೀತಿದೆ. ಹಾಲು ಕುದಿಯೋವರೆಗೂ ನಾನು ಸ್ವಲ್ಪನೂ ಕೈ ಬಿಡ್ದೇನೆ ಇರೋ ಹಾಗೆ ನೀಟಾಗಿ ಎಲ್ಲನೂ ಕುದಿಸ್ಕೊಂಡಿದ್ದೀನಿ. ನಾನು ವೆನಿಗರ್ ಹಾಕಿದಾಗ ನೋಡಿ ಯಾವ ಥರ ಸ್ವಲ್ಪನೂ ತಳ ಹಿಡ್ದಿರೋಲ್ಲ, ತೋರಿಸ್ತೀನಿ ನಿಮಗೆ. ಈ ಥರ ಕುದೀತಿರುವಾಗ ಒಂದು 10 ನಿಮಿಷ ಕುದ್ದ ಮೇಲೆ ನೀಟಾಗಿ ಕುದಿಸ್ಕೊಳ್ಳಿ ಅದನ್ನು ಇನ್ನೂ ಒಂದು 10 ನಿಮಿಷ. ಆಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಈ ಥರ ವೆನಿಗರ್ನ ಹಾಕ್ಕೊಂಡು ಹಾಕ್ಕೊಂಡು ತಿರುಗಿಸ್ಕೋತಾ ಇರಿ. ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕಿ, ಯಾವುದೇ ಕಾರಣಕ್ಕೂ ಒಂದೇ ಸಲ ಹಾಕಬೇಡಿ. ಹೊಡಿತಾ ಇರೋದನ್ನು ನೋಡ್ಕೊಂಡು ನೋಡಿಕೊಂಡು ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೋಡಿ. ಇವಾಗ ಸ್ವಲ್ಪ ಹೊಡಿತಾ ಇದೆ ಸ್ವಲ್ಪ. ಈ ಥರ ಇದಕ್ಕೆ ಇನ್ನೂ ಒಂದು ಸ್ವಲ್ಪ ವೆನಿಗರ್ ಬೇಕು. ಈ ಥರ ಹಾಕ್ಕೊಂಡು ನೀಟಾಗಿ ನೋಡಿ ತೋರಿಸ್ತಾ ಇದ್ದೀನಿ. ಈ ಥರ ಹೊಡಿತಾ ಇದೆ. ಈ ಥರ ಸ್ವಲ್ಪ ಹಾಲು ಒಡೆದ ಮೇಲೆ ನಾವು ಇನ್ನೂ ಸ್ವಲ್ಪ ವೆನಿಗರ್ ಇತ್ತಲ್ಲ ಅದನ್ನೆಲ್ಲ ಫುಲ್ಲು ಹಾಕೋತಾ ಇದ್ದೀನಿ. ಈ ಥರ ಎಲ್ಲ ನಾನು ಹಾಕ್ಬಿಟ್ಟು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇಷ್ಟೇ ವೆನಿಗರ ಸಾಕು. ನೀವು ಬೇಕು ಅಂದರೆ ನಿಂಬೆಹಣ್ಣಿನ ರಸನ ಹಾಕ್ಕೋಬೋದು. ಇದಕ್ಕಿಂತ ಸ್ವಲ್ಪ ಜಾಸ್ತಿ ತೊಗೊಳ್ಳಿ ನಿಂಬೆಹಣ್ಣಿನ ರಸನ. ನೋಡಿ ಯಾವ ಥರ ಹೊಡಿತಾ ಇದೆ ಅಂತ. ಇದು ಈಗಿದ್ದೆಲ್ಲ ಹಾಲೆಲ್ಲ ಒಡೆದಿದೆ.
ಇದನ್ನು ಇದೇ ಥರ ಒಂದೇ ಒಂದು ನಿಮಿಷ ಈ ಥರ ಕೈ ಆಡಿಸ್ತಾನೆ ಇರಿ. ಯಾವುದೇ ಕಾರಣಕ್ಕೂ ಕೈ ಬಿಡಬೇಡಿ, ತಳ ಹತ್ಬಿಡುತ್ತೆ. ಆವಾಗ ಕೆಳಗಡೆ ಎಲ್ಲ ಒಂಥರ ಸೀದೋಗಿರೋ ಥರ ಆಗಿಬಿಡುತ್ತೆ, ಬ್ಲ್ಯಾಕ್ ಬ್ಲ್ಯಾಕ್ ಥರ ಬಂದುಬಿಡುತ್ತೆ. ಯಾವುದೇ ಕಾರಣಕ್ಕೂ ಕೈನ ಬಿಡದೇ ಇರೋ ಹಾಗೆ ಈ ಥರ ಆಡಿಸ್ತಾನೆ ಇರಬೇಕು. ನೋಡಿ, ಹೀಗೆಲ್ಲ ಫುಲ್ಲು ಇದು ಒಡೆದಿದೆ. ಈ ಥರ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನೋಡಿ, ಫುಲ್ಲು ಈಗೆಲ್ಲ ಒಡೆದಿದೆ. ಯಾವ ಥರ ಒಡೆದಿದೆ ಅಂತ ನೋಡಿ. ಹಾಲೇ ಬೇಕು ಅಂತ ಏನಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದೆಲ್ಲ ಫುಲ್ಲು ಒಡೆದಿದೆ ನೀಟಾಗಿ. ಇದನ್ನು ಈಗ ಫ್ಲೇಮ್ನ ಆಫ್ ಮಾಡಿಬಿಟ್ಟು ನಾವು ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟುಬಿಡಬೇಕು. ಒಂದು ಕಾಲು ಗಂಟೆ ಅರ್ಧ ಗಂಟೆ ನಿಮಗೆ ಟೈಮ್ ಇದ್ದರೆ ಬಿಟ್ಬಿಡಿ, ಇಲ್ಲಾಂದರೆ ಸ್ವಲ್ಪ ತಣ್ಣೀರಿನ ಕೆಳಗಡೆ ಇಟ್ಟರೆ ಬೇಗ ಆರುತ್ತೆ. ಈಗ ನೋಡಿ, ಇದು ಆರಿದ್ದೆ, ನಾನು ಅರ್ಧ ಗಂಟೆ ಆದಮೇಲೆ ತೋರಿಸ್ತಾ ಇದ್ದೀನಿ. ಈಗ ಪನ್ನೀರ್ ಬೇರೆ, ನೀರೆಲ್ಲ ಸಪ್ರೇಟ್ ಬೇರೆ ಆಗಿದೆ. ಈಗ ಇದನ್ನು ನಾನು ಆವಾಗಲೇ ತೋರಿಸಿದ್ನಲ್ಲ, ಒಂದು ಜಾಡಿಗೆ ಮತ್ತು ಒಂದು ಬೌಲ್ನ ತಗೊಂಡು ಈ ಥರ ಜಾಡಿಗೆ, ಇಲ್ಲಾಂದರೆ ಈ ಥರ, ಇಲ್ಲಾಂದರೆ ಒಂದು ಇದಕ್ಕೆ ಬಟ್ಟೆನ ಹಾಕ್ಕೊಂಡು ನೀಟಾಗಿ ಹಾಕ್ಕೊಳ್ಳಿ. ಬಟ್ಟೆನ ಹಾಕ್ಕೊಂಡು ಇದಕ್ಕೆ ನಾವು ಪನ್ನೀರನ್ನ ಹಾಕ್ಕೊಳ್ಳೋಣ. ಒಡೆದಿರೋ ಹಾಲಿನ ಪನ್ನೀರನ್ನು ಹಾಕ್ಕೊಂಡು ನೋಡಿ, ಈ ಥರ ಫುಲ್ಲು ಎಲ್ಲ ಹಾಕ್ಕೊಳ್ಳಿ. ಇವಾಗ ತೋರಿಸ್ತೀನಿ ನಾನು, ಸ್ವಲ್ಪನೂ ತಳ ಹಿಡ್ದಿಲ್ಲ. ನೋಡಿ ಯಾವ ಥರ ಬಂದಿದೆ ಅಂತ, ಸ್ವಲ್ಪನೂ ತಳ ಹಿಡ್ದಿಲ್ಲ. ಯಾವುದೇ ಕಾರಣಕ್ಕೂ ನೀವು ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಕೈನ ಬಿಟ್ಬಿಟ್ರೆ ತುಂಬ ತಳ ಹಿಡಿದ್ಬಿಡುತ್ತೆ, ಸೀದೋಗ್ಬಿಡುತ್ತೆ. ನನಗೆ ಅನುಭವ ಆಗಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ಸೋರಿಸ್ಬಿಟ್ಟು ನಾವು ಇದನ್ನು ನೀಟಾಗಿ ಸ್ವಲ್ಪ ನೀರೆಲ್ಲ ಹೋಗೋ ಥರ ನೀಟಾಗಿ ಈ ಥರ ಹಿಂಡ್ಕೊಳ್ಳೋಣ. ಈ ಥರ ನೀಟಾಗಿ ಎಲ್ಲ ಹಿಂಡ್ಕೊಂಡು ನೀರನ್ನು ಇದನ್ನು ನಾವು ಸ್ವಲ್ಪ ಇನ್ನೂ ಒಂದೆರಡು ಮೂರು ಸಲ ತೊಳ್ಕೊಬೇಕು. ಯಾಕೆ ಅಂದರೆ ನಾವು ವೆನಿಗರ್ ಹಾಕಿದ್ದೀವಲ್ಲ, ಅದು ಹುಳಿ ಅಂಶ ಎಲ್ಲ ಹೋಗಬೇಕು. ಅದಕ್ಕೋಸ್ಕರ ಈ ಥರ ಎಲ್ಲ ನೀಟಾಗಿ ಹಿಂಡ್ಕೊಂಡು ನಾವು ಒಂದೆರಡು ಮೂರು ಸಲ ಪುನಃ ನೀರನ್ನು ಹಾಕ್ಕೊಂಡು ಹಾಕ್ಕೊಂಡು ತೊಳ್ಕೊಬೇಕಾಗುತ್ತೆ. ಯಾವ ಥರ ಅನ್ನೋದನ್ನು ತೋರಿಸ್ತೀನಿ ನಾನು ನೋಡಿ. ಈಗ ಅದು ಕೆಳಗಡೆ ಸ್ಟೋರ್ ಆಗಿದೆಯಲ್ಲ ನೀರು, ಅದನ್ನು ಚೆಲ್ಲಿಬಿಟ್ಟು ಪುನಃ ಅದನ್ನೇ ಈ ಥರ ಹಾಕ್ಕೊಂಡು ನೋಡಿ, ಈ ಥರ ಸ್ವಲ್ಪ ಹಿಂಡ್ಕೊಂಡಿದ್ದೀನಿ. ಇದಕ್ಕೇ ಇನ್ನೂ ಒಂದು ಸ್ವಲ್ಪ ತಣ್ಣೀರನ್ನು ಹಾಕ್ಕೊಂಡು ನೀಟಾಗಿ ತೊಳ್ಕೊಬೇಕು. ಅದು ಸ್ವಲ್ಪ ಹುಳಿ ಅಂಶ ಎಲ್ಲ ಹೋಗೋವರೆಗೂ. ನೀವು ನಿಂಬೆಹಣ್ಣು ಹಾಕಿದ್ರೆ ಇನ್ನೂ ಚೆನ್ನಾಗಿ ನೀಟಾಗಿ ತೊಳ್ಕೊಬೇಕಾಗುತ್ತೆ. ಈ ಥರ ನೀಟಾಗಿ ತೊಳ್ಕೊಂಡು ನಾನು ಒಂದೆರಡು ಸಲ ತೊಳ್ಕೊಂಡಿದ್ದೀನಿ. ಈ ಥರ ತೊಳ್ಕೊಂಡು ತೊಳ್ಕೊಂಡು ಹಿಂಡ್ಕೊಳ್ಳಿ ನೀಟಾಗಿ. ಇಲ್ಲಾಂದರೆ ಒಂದು ದೊಡ್ಡದು ಬೌಲಿಗೆ ನೀವು ನೀರನ್ನು ಹಾಕ್ಕೊಂಡು ಇದನ್ನು ಡಿಪ್ ಮಾಡಿದ್ರೆ ಸಾಕು. ಇಲ್ಲಾಂದರೆ ಈ ಥರ ಒಂದೆರಡು ಸಲ ತೊಳ್ಕೊಂಡು ನೀಟಾಗಿ ಹಿಂಡ್ಕೊಂಡ್ರೆ ನೀಟಾಗಿ ನೀರೆಲ್ಲ ಹುಳಿ ಅಂಶ ಎಲ್ಲ ಹೋಗುತ್ತೆ. ನೋಡಿ, ನಾನು ಇದೇ ಥರ ನೀರನ್ನು ಚೆಲ್ಲಿ ಚೆಲ್ಲಿ ಎರಡು ಸಲ ತೊಳ್ಕೊಂಡಿದ್ದೀನಿ. ನೀವು ಅದೇ ಥರ ನೀಟಾಗಿ ತೊಳ್ಕೊಳ್ಳಿ. ನೋಡಿ, ನಾನಿದು ಸೇರಿ ಎರಡನೇ ಸಲ ತೊಳಿತಾ ಇರೋದು. ಇದೇ ಥರ ತೊಳ್ಕೊಂಡು ನೀಟಾಗಿ ನೀರನ್ನು ಹಿಂಡ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಅದನ್ನು ನೀಟಾಗಿ ಹಿಂಡ್ಕೊಳ್ತೀನಿ. ನೋಡಿ, ಇದನ್ನು ನಾನು ನೀಟಾಗಿ ಹಿಂಡ್ಕೊಂಡಿದ್ದೀನಿ. ಈಗ ಪೂರ್ತಿ ನೀವು ಬೇಕಿದ್ದರೆ ಇದ್ರ ಮೇಲ್ಗಡೆ ಇನ್ನೂ ಒಂದು ಕಾಟನ್ ಬಟ್ಟೆನ ಹಾಕ್ಕೊಂಡು ಬೇಕಾದ್ರೆ ಬೇಗ ನೀರೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೀಟಾಗಿ ಹಿಂಡ್ಕೊಂಡು ಹಾಕ್ಕೋಬೋದು. ನಿಮಗೇನಾದರೂ ಬೇಗ ನನಗೆ paneer ಬೇಕು ಅನ್ನೋ ಹಾಗಿದ್ದರೆ, ಇಲ್ಲ ಅಂದರೆ ಎಷ್ಟು ಒಂದು ನೈಟೆಲ್ಲ ಪೂರ್ತಿ ಇಡ್ತಾರೆ. ನಾನು ಬೇಗ ಒಂದೆರಡು ಗಂಟೆ ಮಾತ್ರ ಇಡ್ತೀನಿ. ನೋಡಿ, ಈಗ ಸ್ವಲ್ಪ ಮಾತ್ರ ನೀರು ಇದೆ. ಇದರೆಲ್ಲ ನೀಟಾಗಿ ತಿರುಗಿಸ್ಕೊಂಡು ನೀಟಾಗಿ ನೀರನ್ನು ಹಿಂಡ್ಕೊಳ್ಳಿ. ಈ ಥರ ನೀರನ್ನು ಹಿಂಡ್ಕೊಂಡು ಸ್ವಲ್ಪನೂ ಇರಬಾರ್ದು ನೀರು ಆ ಥರ. ಈಗ ಇದನ್ನು ನಾನು ಗಂಟನ್ನು ಬಿಚ್ಚಿ ಸ್ವಲ್ಪ ಇದನ್ನು ಒಂದು ಸಮ ಬರೋ ಹಾಗೆ, ನಮಗೆ paneer ಕ್ಯೂಬ್ಸ್ ಥರ ಕಟ್ ಮಾಡ್ಕೋಬೇಕಲ್ವಾ, ಅದಕ್ಕೋಸ್ಕರ ನಾನು ಸ್ಕ್ವೇರ್ ಥರ ಬರೋ ಥರ ಆ ಶೇಪ್ನಲ್ಲಿ ಈ ಥರ ಒಂದು ಸಮ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಒಂದು ಸಮಾನ ಈ ಥರ ಕೈನಲ್ಲಿ ತಟ್ಕೊಂಡು ಈಗ ಒಂದು ಸಮ ಮಾಡ್ಕೊಳ್ಳಿ ಇದನ್ನೆಲ್ಲ. ಇದರಲ್ಲಿ ಇನ್ನೂ ನೀರಿನ ಅಂಶ ಇದೆ. ಈ ಥರ ಸ್ವಲ್ಪ ಸ್ಕ್ವೇರ್ ಟೈಪ್ನಲ್ಲಿ ಈ ಥರ ಬಟ್ಟೆನ ಮಾಡಿಕೊಂಡು ನಾವು ಕಟ್ ಮಾಡ್ಕೊಳ್ಳೋದಕ್ಕೆ, ಕ್ಯೂಬ್ಸಾಗಿ ಕಟ್ ಮಾಡ್ಕೊಳ್ಳೋದಕ್ಕೆ ಈ ಥರ ನಾವು ಸ್ಕ್ವೇರ್ ಟೈಪ್ನಲ್ಲೇ ಶೇಪ್ನ ಮಾಡಿಕೊಂಡು ಬಟ್ಟೆನಲ್ಲಿ ಈ ಥರ ಇಟ್ಕೋಬೇಕು. ಈ ಥರ ಮಾಡಿಬಿಟ್ಟು ನಾವು ಭಾರವಾಗಿರೋ ಯಾವುದಾದ್ರೂ ವಸ್ತುನ ಇಡ್ಬೋದು, ಇಲ್ಲ ನೀರನ್ನಾದರೂ ಒಂದು ಪಾತ್ರೆಗೆ ನೀರನ್ನು ತುಂಬಿ ಇಡ್ಬೋದು, ಇಲ್ಲ ಅಂತಂದರೆ ಯಾವುದಾದ್ರೂ ಭಾರವಾಗಿರೋ ನಿಮ್ಮನೆಯಲ್ಲಿರೋ ಭಾರವಾಗಿರೋ ವಸ್ತುನ ಇಡ್ಬೋದು. ನಾನು ಈ ಕುಟಾಣಿನ ಇಟ್ಟಿದ್ದೀನಿ. ನೀವೇ ಇದ್ರ ಕೆಳಗಡೆ ನೀವು ಸ್ಕ್ವೇರ್ ಟೈಪ್ ಯಾವುದಾದ್ರೂ ಪ್ಲೇಟ್ ಇದ್ದರೆ ಫಸ್ಟು ಪ್ಲೇಟ್ನ ಇಟ್ಟು ಆಮೇಲೆ ಕುಟಾಣಿನ ಇಡ್ಬೋದು, ಭಾರವಾಗಿರೋ ವಸ್ತುನ. ನಾನು ಅದನ್ನು ತೋರಿಸ್ತಾ ಇದ್ದೀನಿ. ನಾನು ರೌಂಡ್ ಕಲರ್ಡು ಪ್ಲೇಟ್ನ ಇಟ್ಟು ಅದರ ಮೇಲೆ ಕುಟಾಣಿನ ಇಡ್ತಾಯಿದ್ದೀನಿ. ಆ ಥರನೂ ಇಡ್ಬೋದು, ಇಲ್ಲ ಬರೀ ಕುಟಾಣಿನ ಬೇಕಾದರೆ ಇಡ್ಬೋದು. ಈ ಥರ ಇಟ್ಟರೆ ಇನ್ನೂ ಸ್ವಲ್ಪ ಪ್ಲೇಟು ಸ್ವಲ್ಪ ಅಗಲ ಇರುತ್ತಲ್ಲ, ಬೇಗ ಒಂದೇ ಸಮ ಬರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ನೋಡಿ, ನಾನು ಅದನ್ನು 2 ಅವರ್ಸು ಇಟ್ಬಿಟ್ಟು ತೆಗಿತಾ ಇದ್ದೀನಿ. ಇದು ನೋಡಿ, 2 ಅವರ್ಸ್ ಆಗಿದೆ. ನೀವು ಬೇಕು ಅಂದರೆ ಇನ್ನೂ ಬೇಗ ಬೇಕು ಅಂದರೆ ಇದ್ರ ಮೇಲೆ ಇನ್ನೂ ಒಂದು ಇದೇ ಥರ ಕಾಟನ್ ಬಟ್ಟೆನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಈ ಥರ ಕುಟಾಣಿನ ಇಟ್ಬಿಟ್ರೆ 1 ಅವರ್ಗೆಲ್ಲ ಪನ್ನೀರು ರೆಡಿಯಾಗಿ ಹೋಗುತ್ತೆ. ನೋಡಿ, ಪನ್ನೀರ್ ಆಗಿದೆ, ಯಾವ ಥರ ಬಂದಿದೆ ಅಂತಂತ ಈ ಥರ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ನಾವು ಒಂದು ಚಾಕುನ ತಗೊಂಡು ಕ್ಯೂಬ್ಸಾಗಿ ಕಟ್ ಮಾಡ್ಕೋಬೇಕು. ಕ್ಯೂಬ್ಸಾಗಿ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಒಂದು ಯಾವ್ದಾದ್ರು ಸ್ಟೋರೇಜ್ ಬಾಕ್ಸ್ಗೆ ಹಾಕ್ಕೊಂಡು ಇಟ್ಕೋಬೋದು. ನೋಡಿ ಯಾವ ಥರ ಕಟ್ ಮಾಡ್ತಾಯಿದ್ದೀನಿ ಅಂತ, ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ನೀವು ಇನ್ನೂ 1 ಅವರ್ ಇಟ್ಟರೂ ಚೆನ್ನಾಗಿ ಬರುತ್ತೆ. ನಾನು 2 ಅವರ್ಸ್ ಮಾತ್ರ ಇಟ್ಟಿದ್ದೀನಿ. ನೋಡಿ ಯಾವ ಥರ ಕಟ್ ಮಾಡ್ತಾಯಿದ್ದೀನಿ. ಈ ಥರ ನೀವು ಕಟ್ ಮಾಡಿಕೊಂಡು ಸ್ಟೋರೇಜ್ ಬಾಕ್ಸ್ನಲ್ಲಿ ಇಟ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನಾವು ಹೊರಗಡೆನಲ್ಲಿ ತರಬೇಕು ಅನ್ನೋ ಅವಶ್ಯಕತೆಯೇ ಇರಲ್ಲ ಪನ್ನೀರನ್ನ. ಈ ಥರ ಎಲ್ಲನೂ ಕಟ್ ಮಾಡಿಕೊಂಡು ನಾನು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಕ್ಯೂಬ್ಸು ತುಂಬ ಚೆನ್ನಾಗಿ ಬರುತ್ತೆ. ತುದಿನಲ್ಲೆಲ್ಲ ಸ್ವಲ್ಪ ಶೇಪ್ ಇಲ್ಲ ಅಂದರೆ ಪರವಾಗಿಲ್ಲ, ನೀವು ಅದನ್ನು ಸ್ವಲ್ಪ ಪುಡಿ ಪುಡಿಯಾಗಿದ್ರೂ ಯೂಸ್ ಮಾಡ್ಬೋದು. ನೀವು ತುಂಬ ಕ್ಯೂಬ್ಸೇ ಬೇಕು ನಮಗೆ ನೀಟಾಗಿ ಅಂದರೆ ಈ ಥರ ಮಧ್ಯದಲ್ಲಿ ನೋಡಿ ಬಂದಿದೆಯಲ್ಲ, ಆ ಥರ ನೀಟಾಗಿ ಬರುತ್ತೆ. ನೀವು ಇದನ್ನು ಬೇಕಾದ್ರೆ ಸೈಡಲ್ಲಿರೋ ಶೇಪೆಲ್ಲ ಇಲ್ವಲ್ಲ ಅದನ್ನು ಬೇಕಾದರೆ ಯೂಸ್ ಮಾಡ್ಕೋಬೋದು. ನೋಡಿ ಯಾವ ಥರ ಬಂದಿದೆ ಅಂತ. ನೀವು ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನೀವು ಅಂಗಡಿನಲ್ಲಿ ಹೋಗಿ ಪನ್ನೀರನ್ನ ತರೋದಿಲ್ಲ. ನೋಡಿ ಯಾವ ಥರ ಎಷ್ಟು ಚೆನ್ನಾಗಿ ಕ್ಯೂಬ್ಸ್ ಆಗಿ ಚೆನ್ನಾಗಿ ಬಂದಿದೆ ಸ್ಕ್ವೇರ್ ಟೈಪ್ನಲ್ಲಿ ಅಂತ. ನೋಡಿ ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ನೀವು ಈ ಪನ್ನೀರನ್ನ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ. ಇದೇ ಥರ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದೇ ಪನ್ನೀರ್ನಲ್ಲಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ರೆಸಿಪಿನ ಮಾಡಿ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಏನು ಮಾಡ್ತೀನಿ ಅನ್ನೋದನ್ನು ನೋಡಿ. ನೋಡಿ ಯಾವ ಥರ ಬಂದಿದೆ ಅಂತ, ಸ್ಪಾಂಜಿ ಸ್ಪಾಂಜಿಯಾಗಿ ತುಂಬ ಚೆನ್ನಾಗಿ ಬಂದಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. Bye.